ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗ ಯೂಟ್ಯೂಬ್ ಮಾಡಿರೋರಿಗೆ ಆದಷ್ಟು ಬೇಗ ಎಲ್ರಿಗೂ ಮೋನೋಟೈಸ್ ಆನ್ ಆಗಲಿ ಅಂತ ಕೇಳ್ಕೊಳ್ತೀನಿ. ನಾನು ಚಾನಲ್ ಪ್ರಮೋಷನ್ ಮಾಡ್ತಾಯಿದ್ದೀನಿ. ಇವಾಗ ಚಾನಲ್ ಪ್ರಮೋಷನ್ ಮಾಡ್ತಾ ಇರೋದು ನಾನು ಮೋನಾಶ್ರೀಸ್ ವರ್ಲ್ಡ್ ಕುಕ್ಕಿಂಗ್ ಚಾನಲ್ ಅಂತ ಹೇಳಿ. ನೂರ ಎಂಬತ್ತೈದು ಸಬ್ಸ್ಕ್ರೈಬರ್ ಇದ್ದಾರೆ, ಇಪ್ಪತ್ತೈದು ವೀಡಿಯೋ ಹಾಕಿದ್ದಾರೆ ಅಷ್ಟೇ. ಈಗ ಒಂದು ತಿಂಗಳಾಗಿದೆ ಅಷ್ಟೇ ಇವರು ಶುರು ಮಾಡಿ. ಶಾರ್ಟ್ಸ್ ಹಾಕಿಲ್ಲ ಮತ್ತು ಕಮ್ಯುನಿಟಿ ಪೋಸ್ಟ್ ಬರೆದಿಲ್ಲ, ಹೇಳಬೇಕು ಅವ್ರಿಗೆ. ತಮ್ಮನೇಲೆಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ, ಯೂಟ್ಯೂಬ್ ಬಗ್ಗೆ ತುಂಬ ತಿಳ್ಕೊಂಡಿದ್ದಾರೆ, ಮತ್ತು ಟೈಟಲು ಅಷ್ಟೇ ಡಿಫ್ರೆಂಟಾಗಿ ಹಾಕಿದ್ದಾರೆ. ಹಾಗಾಗಿ ಸ್ವಲ್ಪ ಚಾನಲ್ ಗ್ರೋ ಇದೆ ಇವ್ರದ್ದು, ಎಲ್ಲ ಚೆನ್ನಾಗಿ ಹಾಕಿದ್ದಾರೆ ಇವರು, ತುಂಬ ಚೆನ್ನಾಗಿದೆ. ಮೋನಾಶ್ರೀಸ್ ವರ್ಲ್ಡ್ ಕುಕ್ಕಿಂಗ್ ಚಾನಲ್ ಅಂತ ಹೇಳಿ. ಬನ್ನಿ ಇವಾಗ ಇವ್ರ ಚಾನಲಲ್ಲಿ ಏನೇನಿದೆ ಅಂತ ನೋಡೋಕ್ಕಿಂತ ಮುಂಚೆ ನಾನೇನು ಹೇಳ್ತೀನಿ, ಅದೇ ಹೇಳಿ ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ಕೊಂಡು ಬಂದಿದ್ದೀನಿ, ಸಾವಿರ ಸಬ್ಸ್ಕ್ರೈಬರ್ ಆಗಬೇಕು, ನಾಲ್ಕು ಸಾವಿರ ವಾಚ್ ಅವರ್ ಆಗಬೇಕು ಅಂತ. ಕೆಲವೊಬ್ಬರು ಡಾಲರ್ ಆಗೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ. ಡಾಲರ್ ಆಗೋದು ಹೇಗೆ ಅಂತ ಅಂದರೆ ನಾವು ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು, ಚೆನ್ನಾಗಿ ವ್ಯೂಸ್ ಬಂತು ಅಂದರೆ ಡಾಲರ್ ಆಗುತ್ತೆ. ನಾವು ಎಲ್ಲೂ ಹೋಗಿ ದುಡ್ಡು ಡ್ರಾ ಮಾಡಬೇಕಾಗಿಲ್ಲ, ತನ್ನಷ್ಟಕ್ಕೆ ತಾನೇ ನಮ್ಮ ಅಕೌಂಟಿಗೆ ಬಂದಿರುತ್ತೆ. ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕು ಒಳಗಡೆ ನಾವು ಯಾರನ್ನೂ ಹೋಗಿ ಕೇಳಬೇಕು ಮಾಡಬೇಕು ಅನ್ನೋದೇನೂ ಇಲ್ಲ. ತನ್ನಷ್ಟಕ್ಕೆ ತಾನೇ ನಮ್ಮದು ನೂರು ಡಾಲರ್ ಆಗಿದ್ದರೆ ನೂರು ಡಾಲರ್ ಮೇಲಾಗಿರಬೇಕು, ನೂರು ಡಾಲರ್ ಡಾಲರ್ ಒಳಗಡೆ ಇದ್ದರೆ ದುಡ್ಡು ಬರಲ್ಲ. ನೂರು ಡಾಲರ್ ಆದಮೇಲೆ ತನ್ನಷ್ಟಕ್ಕೆ ತಾನೇ ನಮ್ಮ ಅಕೌಂಟಿಗೆ ಬಂದಿರುತ್ತೆ. ನಮ್ಮ ಅಕೌಂಟ್ ನಂಬರೆಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀವಲ್ಲ, ಬಂದೇ ನಮ್ಗೆ ಅಕೌಂಟಿಗೆ ಬಂದಿರುತ್ತೆ. ಇವಾಗ ಮೋನಶ್ರೀಸ್ ವರ್ಲ್ಡ್ ಕುಕ್ಕಿಂಗ್ ಅವರು ವೆಜ್ಜು ನಾನ್ ವೆಜ್ ಎರಡೂ ಮಾಡಿದ್ದಾರೆ. ನಿಮ್ಗೆ ವೆಜ್ ಬೇಕಾಗಿರೋರು ನೋಡ್ಬೋದು, ನಾನ್ ವೆಜ್ ತಿನ್ನೋರು ನೋಡ್ಬೋದು. ಇವ್ರ ಚಾನಲು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು ನನಗೆ. ಯಾಕಂದರೆ ಈಗ ಒಂದು ಮಂತ್ ಆಗಿದೆ ಅಷ್ಟೇ, ಇಪ್ಪತ್ತೈದು ವೀಡಿಯೋ ಹಾಕಿದ್ದಾರೆ. ತುಂಬ ತುಂಬ ಚೆನ್ನಾಗಿ ಟೈಟಲು ಎಲ್ಲ ಬರೆದಿದ್ದಾರೆ. ನಾನು ಚಾನಲ್ ಪ್ರಮೋಷನ್ ಮಾಡ್ತಾ ಇದ್ದೀನಲ್ವ, ಆ ನಂಬರ್ಗೆ ನೀವು ಬೇಕಾ ಚಾನಲ್ ಪ್ರಮೋಷನ್ ಬೇಕು ಅಂತ ಅಂದೋರು ಅಲ್ಲಿ ವಾಟ್ಸಪ್ ಮಾಡ್ಬೋದು. Nine four eight zero three eight four two nine eight ಈ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಬರೀ ವಾಟ್ಸಪ್ ಮಾಡಬೇಕು, ಕಾಲ್ ಮಾಡೋದಾಗಲಿ ನನಗೆ ವ್ಯೂಸ್ ಇಲ್ಲ, ನನಗೆ ಸಬ್ಸ್ಕ್ರೈಬರ್ ಇಲ್ಲ, ನಾನು ಯಾವುದಕ್ಕೂ ಉತ್ತರ ಕೊಡಲ್ಲ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ನಿಮ್ಮ ಟೈಮು ವೇಸ್ಟ್ ಮಾಡಬೇಡಿ, ನನ್ನ ಟೈಮು ವೇಸ್ಟ್ ಮಾಡಬೇಡಿ. ಆಮೇಲೆ ನಾನು ಅಲ್ಲಿ ಪ್ರಮೋಷನ್ ನೀವು ತೊಗೊಂಡ್ರೆ ನಾನು ಬರೀ ನಿಮ್ಮದು ವೀಡಿಯೋ ಮಾಡಿ ಒಂದು ಹಾಕೋದಲ್ಲ, ನನ್ನ ಕಡೆಯಿಂದ ಏನೇನು ನಿಮ್ಗೆ ಎಲ್ಪ್ ಸಿಗುತ್ತೆ ಅದು ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮ್ಗೆ ಎಲ್ಪ್ ಮಾಡ್ತೀನಿ. ನಾನು ಪ್ರಮೋಷನ್ ತೊಗೊಂಡಿರೋರ್ದು ಮಾತ್ರ ನಂಬರ್ನ ಸೇವ್ ಮಾಡಿ ಇಟ್ಕೊಂಡಿರ್ತೀನಿ, ಅವ್ರ ಚಾನಲ್ ಹೆಸ್ರು ಹಾಕ್ಕೊಂಡು. ನೀವು ಏನೇ ಡೌಟ್ ಇದ್ರೂ ನನಗೆ ಕೇಳ್ಬೋದು. ತುಂಬ ಜನ ನನ್ನ ಚಾನಲ್ ಪ್ರಮೋಷನ್ ಮಾಡಿ ಎರಡು ತಿಂಗಳಾಗಿದ್ರು ಅವ್ರಿಗೇನಾದರೂ ಡೌಟ್ ಇದ್ದರೆ ಕೇಳ್ತಾರೆ. ನನಗೆ ಗೊತ್ತಿದ್ದಿದ್ದು ನಾನು ಅವ್ರಿಗೆ ತಿಳಿಸ್ಕೊಡ್ತೀನಿ. ಮತ್ತು ಏನಾದರೂ ಅವರು ಇಲ್ಲ ಈ ಥರ ವೀಡಿಯೋ ಈಗ ಆಗಿದೆ ಅಂದರೂ ನನಗೆ ಗೊತ್ತಿರೋದು ನಾನು ಅವ್ರಿಗೆ ಹೇಳ್ತೀನಿ. ಮತ್ತು ನನ್ನ ಕೈಲಾದಷ್ಟು ಸಬ್ಸ್ಕ್ರೈಬರಿಂದ ಹಿಡಿದು ಪ್ರತಿಯೊಂದು ಅವ್ರಿಗೆ ಹೆಲ್ಪ್ ಮಾಡ್ತೀನಿ. ಅದು ಏನು ಎತ್ತಂತ ನಾನು ವೀಡಿಯೋದಲ್ಲಿ ಹೇಳಲ್ಲ. ಪ್ರಮೋಷನ್ದು ತೊಗೊಂಡ್ರೆ ಮಾತ್ರ ನಾನಲ್ಲಿ ತಿಳಿಸ್ಕೊಡ್ತೀನಿ. ನನಗೂ ಒಂದು ಹೆಲ್ಪ್ ಆಗುತ್ತೆ, ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಚಾನಲ್ ಪ್ರಮೋಷನ್ ತೊಗೊಳ್ತಾ ಇದ್ದೀನಿ. ಇವಾಗ ಮೋನಾಶ್ರೀಸ್ ವರ್ಲ್ಡ್ ಕುಕ್ಕಿಂಗ್ ಚಾನಲ್ ಅವ್ರ ಚಾನಲಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ.
Monashree's world cooking channel ಅವ್ರ ಚಾನಲಲ್ಲಿ ನೂರ ತೊಂಬತ್ತೆರಡು ಸಬ್ಸ್ಕ್ರೈಬರ್ ಇದ್ದಾರೆ, ಇಪ್ಪತ್ತೇಳು ವೀಡಿಯೋ ಹಾಕಿದ್ದಾರೆ. ಯಾವಾಗ ಶುರು ಮಾಡಿದ್ದಾರೆ? ಒಂದು ತಿಂಗಳಾಗಿದೆ ಅಷ್ಟೇ ಶುರು ಮಾಡಿ. ಚೆನ್ನಾಗಿದೆ, ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿದೆ, ತಮ್ನೇಲ್ ಚೆನ್ನಾಗಿ ಹಾಕಿದ್ದಾರೆ, ಬ್ಯಾನರ್ ಚೆನ್ನಾಗಿ ಮಾಡಿ ಹಾಕಿದ್ದಾರೆ, ಎಲ್ಲ ಕಲ್ತಿದ್ದಾರೆ ನೋಡಿ. ಶಾರ್ಟ್ಸ್ ಹಾಕಿಲ್ಲ ಮತ್ತು ಲೈವ್ ಮಾಡಿಲ್ಲ, ಪೋಸ್ಟ್ ಹಾಕಿಲ್ಲ. ಅವ್ರಿಗೆ ಕಾಲ್ ಮಾಡಿ ಹೇಳ್ದೆ ನಾನು. ಆಮೇಲೆ ನೋಡಿ, ಎರಡು ವೀಕ್ ಹಿಂದೆ ಒಂದು ಪೇಪರ್ನಿಂದ ನೂರು ಅಕ್ಕಿ ರೊಟ್ಟಿ ಮಾಡಿ ಅಂತೆಲ್ಲ ಹಾಕಿದ್ದಾರೆ. ಚೆನ್ನಾಗಿದೆ ವೀಡಿಯೋ, ಒಂದೊಂದು ವೀಡಿಯೋನೂ ಚೆನ್ನಾಗಿದೆ ಇವ್ರದ್ದು. ಬದನೆಕಾಯಿ ಎಣ್ಗಾಯಿ ಮಾಡೋಕ್ಕೆ, ಮನೆಯಲ್ಲಿ ತರಕಾರಿ ಖಾಲಿಯಾಗಿದೆಯಾ, ಟೊಮೊಟೊ ಬೇಳೆ ಸಾರು, ಶಾವಿಗೆ ಪಾಯಸ, ವಾವ್ ಚೆನ್ನಾಗಿದೆ. ಇಡ್ಲಿ ಹತ್ತಿಯಂತೆ ಮೃದುವಾದ ಇಡ್ಲಿ, ಬಾಳೆಹಣ್ಣು ರಸಾಯನ ಹೇಗೆ ಮಾಡಿದ್ದಾರೆ ನೋಡೋಣ ಇರಿ. ರಸಾಯನ ಚೆನ್ನಾಗಿರುತ್ತಲ್ವಾ?
Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೇವಾಲಯಗಳಲ್ಲಿ ಸಿಗುವಂತಹ ಪ್ರಸಾದ ಅಂದರೆ ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ. ಅದರಲ್ಲೂ ಬಾಳೆಹಣ್ಣಿನ ರಸಾಯನ ಅಂದ್ರೇ ಎಲ್ರಿಗೂ ಅಚ್ಚುಮೆಚ್ಚು. ಸ್ಪೆಷಲಿ ಈ ಪ್ರಸಾದ ನೋಡಿದಾಗ ತುಂಬಾನೇ ನೆನಪುಗಳು ಬರುತ್ತೆ. ನಾವು ಚಿಕ್ಕವರಿದ್ದಾಗ ಧನುರ್ಮಾಸದಲ್ಲಿ ಒಂದ್ ತಿಂಗಳು ಈ ಪ್ರಸಾದಕ್ಕೋಸ್ಕರ ಬೆಳಿಗ್ಗೆನೆ ಎದ್ದು ಬೇಗ ರೆಡಿ ಆಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇನ್ನು ಕೆಲವೊಮ್ಮೆ ಪೂಜಾರಿಗಳನ್ನೇ ಸ್ವಲ್ಪ ಬೈಕೊಂಡಿರೋದು ಇದೆ. ಯಾಕೆ ಅಂದ್ರೆ ಪ್ರಸಾದ ಸ್ವಲ್ಪ ಕೊಟ್ಟಾಗ ಬೇಜಾರಾಗ್ತಾ ಇತ್ತಲ್ಲ, ಅದಕ್ಕೆ. ಈ ದೇವಸ್ಥಾನದ ಪ್ರಸಾದಗಳು ನೋಡಿದಾಗ ನಿಮ್ ಜೀವನದಲ್ಲಿ ಏನೆಲ್ಲ ನೆನಪಾಗುತ್ತೆ ಅಂತ ಪ್ಲೀಸ್ ನಂಗೆ ಕಮೆಂಟ್ ಮಾಡಿ ತಿಳಿಸಿ. ಮನೇಲಿ ಪೂಜೆ ಮಾಡ್ಬೇಕಾದ್ರೂ ಕೇವಲ ಐದ್ ನಿಮಿಷದಲ್ಲೇನೆ ಈ ರಸಾಯನನ ಮಾಡಿ ನೈವೇದ್ಯನ ಇಡ್ಬೋದು ದೇವ್ರಿಗೆ. ಬನ್ನಿ ಹಾಗಾದ್ರೆ ನೋಡ್ಕೊಳ್ಳೋಣ ಬಾಳೆಹಣ್ಣಿನ ರಸಾಯನನ ಎಷ್ಟು ಈಸಿಯಾಗಿ ಮನೇಲಿ ಮಾಡ್ಕೊಳ್ಬೋದು ಅಂತ. ಮೊದ್ಲಿಗೆ ನಾನು ಎರಡು ಹಿಡಿಯಷ್ಟು ಗಟ್ಟಿ ಅವಲಕ್ಕಿನ ತೊಳೆದ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ನೆನ್ಸಿಟ್ಕೊಂಡಿದ್ದೀನಿ. ಅದೇ ಅವಲಕ್ಕಿಗೆ ನಾನು ತಗೊಂಡಿರುವಂತಹ ಮೂರು ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣಾದ್ರೂ ತಗೊಳ್ಬೋದು, ಚುಕ್ಕೆ ಬಾಳೆಹಣ್ಣು ಅಥವಾ ಏಲಕ್ಕಿ ಬಾಳೆಹಣ್ಣು ಯಾವ್ದು ಸಿಗುತ್ತೋ ಅದನ್ನೇ ಸೇರಿಸ್ಕೊಳ್ಳಿ, ಪರವಾಗಿಲ್ಲ. ನಂತರ ನಾವಿಲ್ಲಿ ತಗೊಂಡಿರುವಂತಹ ಒಂದ್ ಕಪ್ ಬೆಲ್ಲ, ಒಂದ್ ಕಪ್ ಹಸಿ ತೆಂಗಿನಕಾಯಿ ತುರಿ ಮತ್ತೆ ಎರಡರಿಂದ ಮೂರು ಏಲಕ್ಕಿನ ಸೇರಿಸ್ಕೊಳ್ಬೇಕಾಗತ್ತೆ. ಇದನ್ನೆಲ್ಲ ಸೇರ್ಸಿದ ಮೇಲೆ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಬಾಳೆಹಣ್ಣು ಮತ್ತೆ ಬೆಲ್ಲ ನೀಟಾಗಿ ಅವಲಕ್ಕಿ ಜೊತೆ ಮಿಕ್ಸ್ ಹಾಕ್ಬೇಕು. ಅವಾಗೇನೆ ಆ ರಸಾಯನ ಅನ್ನೋ ತುಂಬಾನೇ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲಿ ಯಾವ ತರ ಫೀಲ್ ಮಾಡ್ಕೊಂಡು ಅಯ್ಯೋ ಸಖತ್ತಾಗಿದೆ ಈ ಪ್ರಸಾದ ಅಂತಿರೋ ಅದೇ ತರನೇ ನೀವು ಮನೆಯಲ್ಲೇನೆ ಈಸಿಯಾಗಿ ಮಾಡ್ಕೊಳ್ಬೋದು. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದ್ ತಟ್ಟೆ ಮುಚ್ಬಿಟ್ಟು ಎರಡರಿಂದ ಮೂರ್ ನಿಮಿಷ ಹಾಗೇನೆ ಇಟ್ಬಿಡ್ಬೇಕು. ಅವಾಗ ನಾವು ತಗೊಂಡಿರುವಂತಹ ಬಾಳೆಹಣ್ಣು, ಬೆಲ್ಲ ಮತ್ತೆ ಅವಲಕ್ಕಿ ಎಲ್ಲದು ಚೆನ್ನಾಗಿ ಹೊಂದ್ಕೊಂಡು ಟೇಸ್ಟ್ ಚೆನ್ನಾಗಿ ಬರುತ್ತೆ.
ವಾವ್, ಎಷ್ಟು ಚೆನ್ನಾಗಿ ತಿನ್ನಬೇಕು ಅನ್ನಿಸ್ತಾ ಇದೆ ಅಲ್ವಾ? ಎಷ್ಟು ಚೆನ್ನಾಗಿ ಮಾಡಿದ್ರು. ಸರ್ವಿಂಗು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ರು. ದಯವಿಟ್ಟು ಇವ್ರ ಚಾನಲ್ಗೆ ಸಪೋರ್ಟ್ ಮಾಡಿ, ಇವರು ಸಪೋರ್ಟ್ ಮಾಡ್ತಾರೆ. ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಎಲ್ಲರೂ ಒಟ್ಟಿಗೆ ಬೆಳೆಯೋಣ. ಇಷ್ಟೊತ್ತು Mona Shree's world cooking channel ಅವ್ರ ಚಾನಲ್ ನೋಡಿದ್ರಿ. ದಯವಿಟ್ಟು ಇವ್ರು ಸಪೋರ್ಟ್ ಮಾಡಿ, ಇವ್ರನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಇವರು ಅಷ್ಟೇ ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಕಮೆಂಟ್ ಮಾಡಿ, ವಿಡಿಯೋ ಬಗ್ಗೆ ಖುಷಿ ಖುಷಿಯಾಗಿ ಕಮೆಂಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.